ನಮಸ್ತೆ ಸ್ನೇಹಿತರೆ, ನಾನು ಜಯಪ್ರಭಾ. ನಿಮಗೆಲ್ಲರಿಗೂ Transquil Touch Kannada YouTube ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವಾಟರಲ್ಲಿ ಮ್ಯಾನಿಫೆಸ್ಟೇಷನ್ ಯಾವ ತರ ಮಾಡ್ಕೊಳ್ಳೋದು ಅಂತ ನೋಡೋಣ. ನಾನಿಲ್ಲಿ ಎರಡು ಮೆಥಡ್ ಅಲ್ಲಿ ಹೇಳ್ತೀನಿ, ನಿಮ್ಗೆ ಯಾವುದು ಕಂಫರ್ಟೇಬಲ್ ಆಗಿರುತ್ತೆ ಅದನ್ನು ನೀವು ಯೂಸ್ ಮಾಡ್ಕೊಳ್ಬೋದು. ಹಲವಾರು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಅಲ್ಲಿ Water Manifestation ಟೆಕ್ನಿಕ್ ಕೂಡ ಒಂದು. ಇದು ಕೂಡ ಒಂದು ಒಳ್ಳೆ ರಿಸಲ್ಟ್ ಕೊಡುತ್ತೆ. ನಮ್ಮ ಮ್ಯಾನಿಫೆಸ್ಟೇಷನ್ ಆದಷ್ಟು ಬೇಗ ನೆರವೇರುತ್ತೆ. ಯಾಕಂದ್ರೆ ಪೃಥ್ವಿಯಲ್ಲಿ ಕೂಡ ಸೆವೆಂಟಿ ಫೈವ್ ಪರ್ಸೆಂಟ್ ನೀರಿರುತ್ತೆ. ಅದೇ ತರ ನಮ್ಮ ದೇಹದಲ್ಲಿ ಕೂಡ ಸೆವೆಂಟಿ ಪರ್ಸೆಂಟ್ ನೀರಿನಂಶ ಇದೆ. ಯಾವಾಗ ನಾವು ಮ್ಯಾನಿಫೆಸ್ಟೇಷನ್ ಮಾಡಿಕೊಂಡು ಈ ನೀರ್ನ ಕುಡಿತೀವೋ ಆವಾಗ ನಮ್ಮ ಮ್ಯಾನಿಫೆಸ್ಟೇಷನ್ ಬೇಗ ನೆರವೇರುತ್ತೆ. ಅದು ಹೇಗೆ ಅಂದ್ರೆ, ನಾವು ಕುಡಿಯುವ ನೀರು ನಮ್ಮ ಪ್ರತಿಯೊಂದು ಅಂಗಾಂಗಗಳಿಗೆ ಹಾಗೂ ಪ್ರತಿಯೊಂದು ನರನಾಡಿಗಳಿಗೆ ಹೋಗಿ ಅದು ಸಬ್ ಕಾನ್ಶಿಯಸ್ ಮೈಂಡಿಗೆ ಕೂಡ ಹೋಗಿ ನಮ್ಮ ಮ್ಯಾನಿಫೆಸ್ಟೇಷನ್ ಬೇಗ ಆಗುತ್ತೆ. ನೀರಿಗೆ ಎಷ್ಟು ಪವರ್ ಇರುತ್ತೆ ಅಂದ್ರೆ, ನಾವು ಏನು ಹೇಳ್ತೀವಿ ಅದು ಪಾಸಿಟಿವ್ ಇರ್ಬೋದು ಅಥವಾ ನೆಗೆಟಿವ್ ಇರ್ಬೋದು, ಅದನ್ನು ಹೋಲ್ಡ್ ಮಾಡುವ ವೈಬ್ರೇಷನ್ ನೀರಲ್ಲಿ ಇರುತ್ತೆ. ಹಾಗೆ ನಾವು ಪಾಸಿಟಿವ್ ಹೇಳಿದ್ರೆ ನಮ್ಗೆ ಪಾಸಿಟಿವ್ ಆಗಿ ರಿಸಲ್ಟ್ ಕೊಡುತ್ತೆ, ನೆಗೆಟಿವ್ ಹೇಳಿದ್ರೆ ನೆಗೆಟಿವ್ ಆಗಿ ರಿಸಲ್ಟ್ ಕೊಡುತ್ತೆ. ಯಾವಾಗ ನಾವು ಆ ನೀರನ್ನು ಕುಡಿತೇವೆ ಆವಾಗ ಅದಕ್ಕೆ ತಕ್ಕಂಗೆ ರಿಸಲ್ಟ್ ಬರುತ್ತೆ. ಯಾವಾಗ ನೀವು ನೀರನ್ನು ಪಾಸಿಟಿವ್ ವರ್ಡ್ಸ್ ಇಂದ ಹೇಳಿಕೊಂಡು ನೀರ್ ಕುಡಿತೀವ ಕುಡಿತೀರೋ ಆವಾಗ ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಪ್ರೋಗ್ರಾಮಿಂಗ್ ಆಗುತ್ತೆ. ಹಾಗೆ ನಿಮ್ಮ ಮ್ಯಾನಿಫೆಸ್ಟೇಷನ್ ಕೂಡ ಬೇಗ ನೆರವೇರುತ್ತೆ. ಇನ್ನು ಫಸ್ಟ್ ಮೆಥಡ್ ವಾಟರ್ ಟೆಕ್ನಿಕ್ ಹೇಗೆ ಯೂಸ್ ಮಾಡೋದು ಅಂತ ನೋಡೋಣ. ಇನ್ನು ಬೆಳಿಗ್ಗೆ ಎದ್ದ ಕೂಡಲೇ ನೀವು ಆರಾಮ್ಸೆ ಕೂತ್ಕೊಂಡು ಬ್ರೀದ್ ಇನ್ ಬ್ರೀದ್ ಔಟ್ ಮಾಡ್ಕೊಂಡು ರಿಲ್ಯಾಕ್ಸ್ ಆಗಿ ಒಂದು ಗಾಜಿನ ಗ್ಲಾಸಿಗೆ ನೀರ್ ಹಾಕೊಂಡು ಅದನ್ನು ಎರಡು ಕೈಗಳಿಂದ ಹೋಲ್ಡ್ ಮಾಡ್ಬೇಕು. ಎರಡು ಕೈಯಿಂದ ಹೋಲ್ಡ್ ಮಾಡ್ಕೊಂಡು ಫಸ್ಟಿಗೆ ಫಸ್ಟ್ ನೀವು ನೀರಿಗೆ ಗ್ರ್ಯಾಟಿಟ್ಯೂಡ್ ನ ಹೇಳ್ಕೊಳ್ಬೇಕು. ಯಾಕೆ ಗ್ರ್ಯಾಟಿಟ್ಯೂಡ್ ಅಂದ್ರೆ, ನಮ್ ನೀರು ಯಾವುದಕ್ಕೆ ಬೇಡ ಹೇಳಿ, ಎಲ್ಲದಕ್ಕೂ ಬೇಕು. ನೀರು ಕುಡಿಲಿಕ್ಕೆ ಬೇಕು, ಸ್ನಾನಕ್ಕೆ ಬೇಕು, ಅಡುಗೆ ಮಾಡ್ಲಿಕ್ಕೆ ಬೇಕು, ಪಾತ್ರೆ ವಾಶ್ ಮಾಡ್ಲಿಕ್ಕೆ ಬೇಕು, ಸ್ನಾನಕ್ಕೆ ಬೇಕು, ಮನೆ ಕ್ಲೀನ್ ಮಾಡ್ಲಿಕ್ಕೆ ಬೇಕು, ಪ್ರತಿಯೊಂದಕ್ಕೂ ನೀರ್ ಬೇಕು. ನೀರು ಇಲ್ಲದೆ ಬದುಕ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ನೀವು ಫಸ್ಟಿಗೆ ನೀರಿಗೆ thanks ಹೇಳ್ಕೊಳ್ಳಿ. ಆಮೇಲೆ ನಿಮಗೆ ಯಾವ ಏನು ಬೇಕು ಅಂದ್ರೆ, ಹೆಲ್ತ್ ಬೇಕು ಅಂತಾದ್ರೆ ಹೆಲ್ತಿಗೆ ಪಾಸಿಟಿವ್ ಅಫರ್ಮೇಶನ್ ಹೇಳ್ಕೊಳ್ಳಿ.
ರಿಲೇಶನ್ಶಿಪ್ ಚೆನ್ನಾಗಿರ್ಬೇಕು ಅಂತಾದ್ರೆ ನೀವು ರಿಲೇಶನ್ಶಿಪ್ಗೆ ಪಾಸಿಟಿವ್ ಅಫರ್ಮೇಶನ್ ಹೇಳ್ಕೊಳ್ಳಿ. ಜಾಬಿಗೆ ಆದ್ರೆ ಜಾಬಿಗೆ, ಮನಿಗೆ ಆದ್ರೆ ಮನಿಗೆ, ಯಾವುದಕ್ಕೆ ಕೂಡ ನೀವು ಇಲ್ಲಿ ಪಾಸಿಟಿವ್ ಅಫರ್ಮೇಶನ್ ಹೇಳ್ಕೊಳ್ಳಿ. ಫಸ್ಟಿಗೆ ನೀವು ಒಂದು ಅಫರ್ಮೇಶನ್ನ ತಗೊಳ್ಳಿ. ಫಾರ್ ಎಕ್ಸಾಂಪಲ್ ಹೆಲ್ತ್ ಅಂತ ತಗೊಂಡ್ರೆ, ನಾನು ಆರೋಗ್ಯವಾಗಿದ್ದೇನೆ, ನಾನು ಖುಷಿಯಿಂದ ಇದ್ದೇನೆ, ನಾನು ತುಂಬಾ ಕಾನ್ಫಿಡೆಂಟ್ ಆಗಿದ್ದೇನೆ, ನಾನು ಧೈರ್ಯವಂತಳಾಗಿದ್ದೇನೆ, ನಾನು ಒಂದು ಅದ್ಭುತ ಚೈತನ್ಯ ಶಕ್ತಿ, ಈ ತರದ ಪಾಸಿಟಿವ್ ಅಫರ್ಮೇಶನ್ ಹೇಳ್ಕೊಂಡು ಹಾಗೆ ಯೂನಿವರ್ಸಿಗೂ ಒಂದು ಧನ್ಯವಾದನ ತಿಳಿಸಿ ನೀರು ಸಿಪ್ ಬೈ ಸಿಪ್ ಕುಡಿತಾ ಹೋಗಿ. ಅದೇ ತರ ನೀರು ಕುಡಿಯುವಾಗ ಕೂಡ ನೀವು ನೀ ಆರೋಗ್ಯ ಅಂದ್ರೆ ಆರೋಗ್ಯವಾಗಿರುವ ಒಂದು ನೀವು ಹಳೆಯ ಫೋಟೋ ಇರ್ಬೋದು, ಯಾವುದೇ ಒಂದು ಪಿಕ್ಚರ್ ಇರ್ಬೋದು, ನಿಮ್ದೇ ನೀವು ವಿಜುವಲೈಸೇಷನ್ಗೆ ತರಬೇಕು. ಅಂದ್ರೆ ಅದನ್ನು ನೀವು ನೆನಪಿಗೆ ತರಬೇಕು. ಟೋಟಲಿ ನೀವು ಅಲ್ಲಿ ನೀರು ಕುಡಿಯುವಾಗ ಹೆಲ್ತ್ ಆಗಿದ್ರೆ ಹೆಲ್ತ್ ಚೆನ್ನಾಗಿರುವಂತದ್ದು ಫೀಲ್ ಮಾಡ್ಕೊಳ್ಬೇಕು. ಈ ತರ ನೀವು ಪ್ರತಿದಿನ ಮಾಡಿಕೊಂಡು ಮಾಡಿಕೊಂಡು ತುಂಬಾ ಹೆಲ್ದಿ ಆಗ್ತೀರಾ ನೋಡಿ, ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಇನ್ನೊಂದು ಎರಡನೇ ಮೆಥಡ್ ವಾಟರ್ ಅಲ್ಲಿ ಯಾವ ತರ ಯೂಸ್ ಮಾಡಿಕೊಂಡು ನಮ್ಮ ಮ್ಯಾನಿಫೆಸ್ಟೇಷನ್ ಮಾಡುದು ಅಂತ ನೋಡೋಣ. ಆಸ್ ಯೂಶುವಲ್ ಎಲ್ರು ಕೂಡ ಒಂದು ಬಾಟ್ಲ್ ಅಂತ ಇಟ್ಕೊಂಡಿರ್ತಾರೆ ನೀರು ಕುಡಿಲಿಕ್ಕೆ. ಆ ನೀರು ಕುಡಿಯೋ ಬಾಟ್ಲ್ ಮೇಲೆ ಅಥವಾ ಬಾಟಲ್ ಕೆಳಗಡೆ ನಿಮ್ದು ಯಾವ್ದಾದ್ರೂ ಒಂದು ಅಫರ್ಮೇಶನ್ ಅನ್ನು ಬರೀರಿ. ಏನು ನಿಮ್ಗೆ ಬೇಕು ಅದನ್ನು ಬರ್ಕೊಳ್ಳಿ. ಅದನ್ನು ನೀವು ಸ್ಟಿಕ್ ಮಾಡ್ಬೋದು ಅಥವಾ ಒಂದು ರಬ್ಬರ್ ಬ್ಯಾಂಡ್ ಹಾಕಿ ನಿಮ್ಮ ಬಾಟ್ಲಿಗೆ ಸ್ಟಿಕ್ ಮಾಡ್ಬೋದು. ನೀವು ಪ್ರತಿ ಸಲ ನೀರು ಕುಡಿಯುವಾಗ ಅಲ್ಲಿ ಬರ್ದಿರೋದು ನೀವು ನೋಡ್ತೀರಾ, ಆವಾಗ ನಿಮ್ಮ ಮನ್ಸಿಗೆ ಇದು ಹೋಗುತ್ತೆ. ನೀರು ಕುಡಿದುಕೊಂಡು ನೀವು ಯಾವಾಗ ನೋಡ್ತೀರಾ ಅದು ಸಬ್ಕಾನ್ಶಿಯಸ್ ಮೈಂಡ್ಗೆ ಹೋಗಿ ನಿಮ್ಮ ಸಬ್ಕಾನ್ಶಿಯಸ್ ಮೈಂಡ್ ಅಲ್ಲಿ ಪ್ರೋಗ್ರಾಮಿಂಗ್ ಆಗಿ ನಿಮ್ದು ಮ್ಯಾನಿಫೆಸ್ಟೇಷನ್ ಬೇಗ ಆಗುತ್ತೆ. ಈ ಎರಡು ಮೆಥಡ್ ಕೂಡ ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನಿಮ್ಗೆ ಯಾವುದು ಕನ್ವೀನಿಯಂಟ್ ಅನ್ಸುತ್ತೆ ಅದನ್ನ ನೀವು ಯೂಸ್ ಮಾಡ್ಕೋಬಹುದು. ಅದರ ಜೊತೆಗೆ ಯಾವುದು ನಿಮ್ಮ ಮ್ಯಾನಿಫೆಸ್ಟೇಷನ್ ಬೇಗ ಆಗ್ಬೇಕು ಅದಕ್ಕೆ ನಿಮ್ಮ ಎಫರ್ಟ್ ಕೂಡ ಬೇಕು. ಮತ್ತೆ ಅದರ ಮೇಲೆ ನಿಮ್ಗೆ ಯಾವುದೇ ಒಂದು ನೆಗೆಟಿವಿಟಿ ಇರಬಾರ್ದು. ಇದು ಆಗುತ್ತಾ, ಹೇಗೆ ಆಗುತ್ತಾ, ಈ ತರದ ಆಲೋಚನೆ ಇರಬಾರ್ದು. ನೀವು ಯಾವಾಗ ಪಾಸಿಟಿವ್ ಆಗಿ ಇರ್ತೀರಾ ಆವಾಗ ಯೂನಿವರ್ಸ್ ಯಾವುದಾದ್ರೂ ಒಂದು ರೀತಿಯಲ್ಲಿ ನಿಮ್ಗೆ ದಾರಿ ತೋರ್ಸೇ ತೋರ್ಸುತ್ತೆ. ಅದ್ರ ಜೊತೆಗೆ ಇನ್ನೂ ಆಗಿಲ್ಲ ಇನ್ನೂ ಆಗಿಲ್ಲ ಅನ್ನುವಂಥ ಫಸ್ಟ್ರೇಷನ್ ಬೇಡ. ಕೂಲ್ ಆಗಿ ಪೀಸ್ ಆಫ್ ಮೈಂಡ್ ಇಂದ ಇರಿ.
ಯೂನಿವರ್ಸ್ ನಿಮ್ಗೆ ಕೊಡ್ಲಿಕ್ಕೆ ರೆಡಿ ಆಗಿದೆ. ನೀವು ಕೂಡ ಅದನ್ನು ನಿಮ್ಮ ಪ್ರಯತ್ನಗಳ ಜೊತೆಗೆ ಸ್ವೀಕರಿಸಲು ಸಿದ್ಧರಾಗಿರಿ. ಇವತ್ತಿನ ವಿಡಿಯೋದಲ್ಲಿ Water Manifestation ಟೆಕ್ನಿಕ್ ಎರಡು ಮೆಥಡ್ ಅಲ್ಲಿ ಹೇಳಿದ್ದೀನಿ. ನಿಮ್ಗೆ ಯಾವ ಮೆಥಡ್ ಈಸಿ ಆಗುತ್ತೆ ಆ ಮೆಥಡ್ ಅನ್ನು ನೀವು ಯೂಸ್ ಮಾಡ್ಕೊಳ್ಬೋದು. ನಾನು ಎರಡನೇ ಮೆಥಡ್ ತುಂಬಾ ಟೈಮಿಂದ ಯೂಸ್ ಮಾಡ್ತಾ ಇದ್ದೀನಿ. ನನ್ಗಂತೂ ತುಂಬಾ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ಅಂದ್ರೆ ವಾಟರ್ ಬಾಟ್ಲಲ್ಲಿ ನಮ್ಗೆ ಏನು ಬೇಕು ಆ ಮ್ಯಾನಿಫೆಸ್ಟೇಷನ್ ಆಲ್ರೆಡಿ ಆಗಿರೋ ತರ ಪಾಸಿಟಿವ್ ಸೆಂಟೆನ್ಸ್ ಅಲ್ಲಿ ಬರ್ಕೊಳ್ಳೋದು. ಇದು ನನ್ಗೆ ತುಂಬಾ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ನಿಮಗೆ ಯಾವುದು ಕನ್ವೀನಿಯಂಟ್ ಇದೆ ಅದನ್ನು ನೀವು ಮಾಡ್ಕೊಳ್ಳಿ, ನಿಮ್ಮ ಲೈಫಲ್ಲೂ ಚೇಂಜಸ್ ತಂದುಕೊಳ್ಳಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.